Hi guys, ATM ಮೂಲಕ ದುಡ್ಡನ್ನು ಯಾವ ರೀತಿಯಾಗಿ ವಿಡ್ರಾ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗಾಯ್ಸ್, ನೀವು ಬೇರೆ ಬೇರೆ ಬ್ಯಾಂಕ್ನ ATMಗಳನ್ನು ಬೇರೆ ಬೇರೆ ಬ್ಯಾಂಕ್ನ ATM machine ಮೂಲಕ ನೀವು ಅಮೌಂಟನ್ನು ವಿಡ್ರಾವನ್ನು ಮಾಡ್ಕೊಳ್ಬೋದು. ಯಾವ ರೀತಿಗೆ ವಿಡ್ರಾವನ್ನು ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡೋದ್ರೆ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಮೊದಲು ನೀವು ATM ಮಷೀನಿಗೆ ನಿಮ್ಮ ATM ಕಾರ್ಡನ್ನು ಹಾಕಬೇಕಾಗುತ್ತೆ. ನಿಮ್ಮ ATM ಕಾರ್ಡನ್ನು ಹಾಕುವ ಕೆಳಗಡೆ ಗ್ರೀನ್ ಸಿಂಬಲ್ ತೋರಿಸ್ತಾ ಇರುತ್ತೆ. ಗಾಯ್ಸ್, ನಿಮ್ಮ ATM ಕಾರ್ಡಲ್ಲಿ ಗೋಲ್ಡನ್ ಕಲರ್ ಸ್ಮಾರ್ಟ್ ಚಿಪ್ ಇರುತ್ತೆ. ನೀವು ATM ಕಾರ್ಡನ್ನು ಮಷಿನ್ ಒಳಗಡೆ ಹಾಕುವಾಗ ಆ ಸ್ಮಾರ್ಟ್ ಚಿಪ್ ಏನಿರುತ್ತೆ ಅದು ಮೇಲ್ಮುಖವಾಗಿರಬೇಕಾಗತ್ತೆ, ಹಾಗೆ ಅದು ರೈಟ್ ಸೈಡಲ್ಲಿ ಇರಬೇಕಾಗುತ್ತೆ, ಸ್ವಲ್ಪ ರೈಟ್ ಸೈಡಲ್ಲಿ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ನಾನು ಕಾಣಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನೀವು ನಿಮ್ಮ ATM ಕಾರ್ಡನ್ನು ಮಷಿನ್ ಒಳಗಡೆ ಹಾಕಿ.
Please wait while your transaction is processed.
ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ, ಪ್ಲೀಸ್ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ. ನೀವು ಇಲ್ಲೇ ನಿಮಗೆ ಯಾವ ಭಾಷೆ ಬೇಕು ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಂಗ್ಲೀಷ್ ಇರುತ್ತೆ, ಹಿಂದಿ ಇರುತ್ತೆ, ಕನ್ನಡ ಇರುತ್ತೆ. ಹಾಗೆ ನಿಮಗೆ ಬೇರೆ ಯಾವುದಾದ್ರೂ ಲ್ಯಾಂಗ್ವೇಜ್ ಬೇಕು ಅಂತಂದರೆ ಮೋರ್ ಲ್ಯಾಂಗ್ವೇಜಸ್ ಅಂತ ಇದೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಈಗ ಇಂಗ್ಲೀಷ್ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ. ಇಂಗ್ಲೀಷ್ ಮೇಲ್ಗಡೆ ಒಂದು ಬಟನ್ ಇದೆ ಅಲ್ವಾ, ಆ ಬಟನ್ ಮೇಲ್ಗಡೆ ಪ್ರೆಸ್ ಮಾಡಿ.
Please enter your PIN.
Guys, ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ ನಿಮಗೆ. ಹೆಲೋ Bhadra Nayak ಅಂತ ಇದೆ. ನನ್ನ ಬ್ಯಾಂಕ್ ಅಕೌಂಟಲ್ಲಿ ನನ್ನ ನೇಮ್ Bhadra Nayak ಅಂತ ಇದೆ, ಆದ್ದರಿಂದ Bhadra Nayak ಅಂತ ಬಂದಿದೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸಲ್ಲಿ ನಿಮ್ಮ ಹೆಸರು ಏನಿರುತ್ತೆ ಅದು ಅಲ್ಲಿ ಬರುತ್ತೆ. ನಂತರ please key in your PIN. ಕೆಳಗಡೆ ನಿಮಗೆ ಒಂದು ಬೋರ್ಡ್ ಇರುತ್ತೆ, 123456789 ಅಂತ. ಅಲ್ಲಿ ನಿಮ್ಮ ATM ಪಿನ್ನನ್ನು ಎಂಟರ್ ಮಾಡ್ಕೊಳ್ಳಿ. ನಂತರ ರೈಟ್ ಸೈಡಲ್ಲಿ ಪ್ರೆಸ್ the button ಅಂತ ಇದೆಯಲ್ವ, ಅದ್ರ ಮುಂದ್ಗಡೆ ಇರುವಂಥ ವೈಟ್ ಬಟನನ್ನು ಕ್ಲಿಕ್ ಮಾಡಿ.
Please select your transaction.
ನಂತರ ನಿಮಗೆ ಮೂರು ಆಪ್ಷನ್ಸ್ ಬರುತ್ತೆ, cash withdrawal, balance enquiry, card to card transfer ಅಂತ ಬರುತ್ತೆ. ನೀವು ಇಲ್ಲಿ ಕ್ಯಾಶ್ ವಿಡ್ರಾವಲ್ ಅಂತ ಇದೆ ಅಲ್ವಾ, ಅದ್ರ ಮುಂದ್ಗಡೆ ಇರುವಂಥ ಬಟನ್ ಮೇಲ್ಗಡೆ ಕ್ಲಿಕ್ ಮಾಡಿ. ಗಾಯ್ಸ್, ಈಗ ಹೊಸದಾಗಿ ಬರ್ತಿರುವಂಥ ATM ಮಷಿನ್ಗಳಲ್ಲಿ ಟಚ್ ಸ್ಕ್ರೀನ್ ಬರ್ತಾ ಇದೆ. ಟಚ್ ಸ್ಕ್ರೀನ್ ಹಾಗೆ ಬಟನ್ ಇರುವಂಥ ATM ಮಷಿನ್ಗಳಲ್ಲಿ ನೀವು ಅಮೌಂಟನ್ನು ವಿಡ್ರಾ ಮಾಡುವಾಗ ಜಾಸ್ತಿ ಡಿಫ್ರೆನ್ಸ್ ಏನೂ ಇರಲ್ಲ. ಇಲ್ಲಿ ನಿಮಗೆ ಕ್ಯಾಶ್ ವಿಡ್ರಾವಲ್ ಮುಂದ್ಗಡೆ ಒಂದು ವೈಟ್ ಬಟನ್ ಇದೆ. ಟಚ್ ಸ್ಕ್ರೀನಲ್ಲಿ ಕ್ಯಾಶ್ ವಿಡ್ರಾವಲ್ ಮುಂದ್ಗಡೆ ಬಟನ್ ಇರಲ್ಲ, ಕ್ಯಾಶ್ ವಿಡ್ರಾವಲ್ ಅಂತ ಇರುತ್ತಲ್ವ, ಅದರ ಮೇಲ್ಗಡೆ ಕ್ಲಿಕ್ ಮಾಡಿದರೆ ಆಯಿತು, ನೀವು ಮೊಬೈಲ್ ಯೂಸ್ ಮಾಡ್ದಂಗೆ ಇರುತ್ತೆ. ನೆಕ್ಸ್ಟ್ ಟೈಮ್ ನಾನು ನಿಮಗೆ ಟಚ್ ಸ್ಕ್ರೀನ್ ATM ಮಷಿನಲ್ಲಿ ಯಾವ ರೀತಿಯಾಗಿ ಅಮೌಂಟನ್ನು ವಿಡ್ರಾ ಮಾಡೋದು ಅಂತ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡನ್ನು ಮಾಡ್ತೀನಿ. ಈಗ ಕ್ಯಾಶ್ ವಿಡ್ರಾವಲ್ ಅಂತ ಇದೆ ಅಲ್ವ, ಅದ್ರ ಮುಂದ್ಗಡೆ ಇರುವಂಥ ಬಟನ್ ಮೇಲ್ಗಡೆ ಕ್ಲಿಕ್ ಮಾಡಿ.
Please select your account
ನಂತರ ನಿಮಗೆ ಈ ರೀತಿ ಬರುತ್ತೆ, ಸೆಲೆಕ್ಟ್ the account ಅಂತ, ಸೇವಿಂಗ್, ಕರೆಂಟ್, ಕ್ರೆಡಿಟ್, ಈ ಮೂರು ಅಕೌಂಟಲ್ಲಿ ನಿಮ್ಮದು ಯಾವ ಅಕೌಂಟನ್ನು ಸೆಲೆಕ್ಟ್ ಮಾಡಿ.
type. Please enter The amount.
ನಂತರ ಸೆಲೆಕ್ಟ್ the amount ಅಂತ ಬರುತ್ತೆ. 500, 1000, 1500, 2000, ಹಾಗೆ ಎನಿ ಅದರ್ ಅಮೌಂಟ್ ಅಂತ ಬರುತ್ತೆ. ನಿಮಗೆ 2000ಕ್ಕಿಂತ ಜಾಸ್ತಿ ಅಮೌಂಟ್ ಬೇಕು ಅಂತಂದರೆ ಎನಿ ಅದರ್ ಅಮೌಂಟ್ ಮೇಲ್ಗಡೆ ಕ್ಲಿಕ್ ಮಾಡಿ. ಗಾಯ್ಸ್, ಎಲ್ಲ ATM ಮಷೀನಲ್ಲೂ ಕೂಡ ಒಂದೇ ರೀತಿಯಾಗಿ ಅಮೌಂಟನ್ನು ವಿಡ್ರಾ ಮಾಡೋಕ್ಕಾಗಲ್ಲ. ಕೆಲವೊಂದು ATM ಮಷೀನಲ್ಲಿ 5000ನ ಒಂದೇ ಸಲ ವಿಡ್ರಾವನ್ನು ಮಾಡ್ಬೋದು. ಹಾಗೆ ಕೆಲವೊಂದು ATM ಮಷೀನ್ಗಳಲ್ಲಿ 10,000ವನ್ನು ಒಂದೇ ಸಲ ವಿಡ್ರಾವನ್ನು ಮಾಡ್ಬೋದು. ಒಂದು ದಿನಕ್ಕೆ ಟೋಟಲ್ ನೀವು 25,000ನ್ನು ATM machine ಮೂಲಕ ವಿಡ್ರಾವನ್ನು ಮಾಡ್ಕೊಳ್ಬೋದು. ಗಾಯ್ಸ್, ಈಗ ಎನಿ ಅದರ್ ಅಮೌಂಟ್ ಮೇಲ್ಗಡೆ ಕ್ಲಿಕ್ ಮಾಡಿ.
Please enter the amount.
ನಂತರ guys, please enter the amount ಅಂತ ಹೇಳುತ್ತೆ. ನೀವು ಎಷ್ಟು ಅಮೌಂಟನ್ನು ವಿಡ್ರಾ ಮಾಡಬೇಕು ಅಂತಿದ್ರೆ ಅಷ್ಟು ಅಮೌಂಟನ್ನು ನೀವು ಎಂಟರನ್ನು ಮಾಡಿ. ನಂತರ ಅಲ್ಲಿ ನಿಮಗೆ ಕರೆಕ್ಟ್ ಹಾಗೆ ಇನ್ಕರೆಕ್ಟ್ ಎರಡು ಆಪ್ಷನ್ ಇದೆ. ಅಲ್ಲಿ ಕರೆಕ್ಟ್ ಮೇಲ್ಗಡೆ ಕ್ಲಿಕ್ ಮಾಡಿ.
Please wait while your transaction is processed.
Guys, ನಂತರ please wait, transaction is process ಅಂತ ಬರುತ್ತೆ. ಹಾಗೆ I am working on your request ಅಂತ ಬರುತ್ತೆ. ನಂತರ ಕೆಳಗಡೆ ನೀವು ರಿಕ್ವೆಸ್ಟ್ ಮಾಡಿರುವಂಥ ಅಮೌಂಟ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಕ್ಯಾಶ್ ಅಂತ ಬರೆದಿದ್ದಾರೆ. ಹಾಗೆ ಕೆಳಗಡೆ ನಿಮಗೆ ವೈಟ್ ಕಲರ್ ಥರ ಒಂದು ಮೆಟಲ್ ಇದೆ, ಅಲ್ಲಿ ನಿಮಗೆ ಕ್ಯಾಶ್ ಬರುತ್ತೆ ಆಯಿತಾ. ಕ್ಯಾಶ್ ಅಂತ ಇದ್ದಲ್ಲಿ ಪಕ್ಕದಲ್ಲಿ ಒಂದು ಗ್ರೀನ್ ಕಲರ್ ಆ್ಯರೋ ಮಾರ್ಕ್ ಬರುತ್ತೆ. ಗೈಸ್, ಈಗ ಕ್ಯಾಶ್ ಯಾವ ರೀತಿಯಾಗಿ ಬಂತು ಅಂತ ನೋಡಿದ್ರಲ್ವ, ಅದು ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ ಮಷಿನ್. ಕ್ಯಾಶನ್ನು ಸ್ವಲ್ಪ ಗಟ್ಟಿಯಾಗಿ ಹಿಡಿದು ಎಳೀರಿ, ಆವಾಗ ನಿಮಗೆ ಕ್ಯಾಶ್ ಸಿಗುತ್ತೆ. ನಂತರ ನಿಮಗೆ ಸ್ಕ್ರೀನಲ್ಲಿ ಈ ರೀತಿ ಇಂಟರ್ಫೇಸ್ ಬಂದಿರುತ್ತೆ. ನೀವು ಕ್ಯಾಶನ್ನು ರಿಸೀವ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ನೀವು ATM ಕಾರ್ಡನ್ನು ರಿಮೂವನ್ನು ಮಾಡಲಿಕ್ಕೆ ಹೋಗಬೇಡಿ, ಮಷಿನಿಂದ ಹೊರಗಡೆ ತೆಗಿಬೇಡಿ. ಗಾಯ್ಸ್, ನೀವು ಯಾವಾಗ ಮಷೀನಿಂದ ATM ಕಾರ್ಡನ್ನು ತೆಗಿಬೇಕು ಅಂತಂದರೆ ನೀವು ಅಮೌಂಟನ್ನು ರಿಸೀವ್ ಮಾಡಿದ ಮೇಲೆ ಕುಯ್ ಕುಯ್ ಅಂತ ಸೌಂಡ್ ಬರುತ್ತೆ. ಹಾಗೆ ನೀವು ATM ಕಾರ್ಡನ್ನು ಹಾಕಿದಲ್ಲಿ ಗ್ರೀನ್ ಕಲರ್ ಈ ರೀತಿ ಬರುತ್ತೆ. ಆಗ ನೀವು ATM ಮಷೀನಿಂದ ನಿಮ್ಮ ATM ಕಾರ್ಡನ್ನು ರಿಮೂವನ್ನು ಮಾಡ್ಕೊಳ್ಳಿ. ಗಾಯ್ಸ್, ನಿಮಗೆ ಗೊತ್ತಾಯ್ತಲ್ವಾ ಯಾವ ರೀತಿಯಾಗಿ ATM ಮೂಲಕ ದುಡ್ಡನ್ನು ವಿಡ್ರಾ ಮಾಡ್ಕೊಳ್ಳೋದು ಅಂತ. ನಿಮಗೆ ಈ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಬಟನ್ ಮೂಲಕ ನೀವು ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ಬೋದು. ನೆಕ್ಸ್ಟ್ ಟೈಮಲ್ಲಿ ನಿಮಗೆ ಸ್ಕ್ರೀನ್ ಟಚ್ ATM machine ಮೂಲಕ ಯಾವ ರೀತಿಯಾಗಿ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಅದು ಸೇಮ್ ಇದೇ ರೀತಿ ಇರುತ್ತೆ, ಬಟ್ ನೀವು ಸ್ಕ್ರೀನ್ ಮೇಲ್ಗಡೆ ಕ್ಲಿಕ್ ಮಾಡಬೇಕಾಗುತ್ತೆ ಆಯಿತಾ. ಗಾಯ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಸಿಗೋಣ. Thank for watching. Bye bye.